ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, alemarimanasumotivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇಲ್ಲಿ ಒಬ್ಬರು ಯುವ ಉತ್ಸಾಹಿ ರೈತರಿದ್ದಾರೆ. ಈ ರೈತರು ಭಾಳ ಆಸಕ್ತಿದಾಯಕವಾಗಿ ನಾಟಿ ಕೋಳಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ಪ್ಯಾಷನ್ ಬೆಳೆಸ್ಕೊಂಬಿಟ್ಟಿದ್ದಾರೆ. ಇದನ್ನು ಉಪಕಸಬಾಗಿ ರೈತರು ಮಾಡೋದೇ ಆದರೆ ಅದರಿಂದ ರೈತರಿಗೆ ನಿಜವಾಗ್ಲೂ ಆದಾಯ ಇದೆಯಾ?
ಇದು ಮೊಟ್ಟೆಗೇನು ಮಾಡಿಲ್ಲ,
ಆ ಸಾಕಾಣಿಕೆಯಲ್ಲಿ ಎದುರಾಗುವಂಥ ಸಂಕಷ್ಟಗಳೇನು, ಸವಾಲುಗಳೇನು?
ಇನ್ನು ಟೈಮ್ ಸಿಕ್ಕಲ್ಲ ಅಂದ್ಬಿಟ್ಟು ಮೇಂಟೈನ್ ಮಾಡ್ತಿದ್ದೇವೆ.
ಇದನ್ನು ಮೊಟ್ಟೆಗಾಗಿ ಸಾಕಾಣಿಕೆ ಮಾಡಿದರೆ ಒಳ್ಳೆಯದಾ, ಮಾಂಸದ ಕೋಳಿಯಾಗಿ ಸಾಕಾಣಿಕೆ ಮಾಡಿದರೆ ಒಳ್ಳೆಯದಾ? ಈ ಸಂಪೂರ್ಣ ವಿವರಗಳನ್ನ ಅವ್ರ ಜೊತೆ ಚರ್ಚೆ ಮಾಡೋದ್ರ ಮೂಲಕ ಪಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಇದುವರೆಗೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಅವರು ಯಾವ ರೀತಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ನೋಡ್ಕೊಂಬರೋಣ.
ಹ್ಞೂ ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನಂದೀಶ ಅಂದ್ಬಿಟ್ಟು, ಇಲ್ಲೇ ಕೆರೆಮಳ ದೊಡ್ಡಿಯವ್ರು ನಾವು.
ಹಾಂ, ಯಾವೂರು ಸರ್?
ಕೆರೆಮಳ ದೊಡ್ಡಿಯವ್ರು ಸರ್.
ಕೆರೆಮಗಳ ದೊಡ್ಡ. ಯಾವ ತಾಲೂಕು ಬರ್ತದೆ?
ಹೌದು, ಮದ್ದೂರು ತಾಲೂಕು ಬರುತ್ತೆ, ಮಂಡ್ಯ ಜಿಲ್ಲೆ ಬರುತ್ತೆ.
ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಸರ್, ಇಲ್ಲಿ ನಾಟಿ ಕೋಳಿ ಫಾರಂ ಸರ್ ಮಾಡಿರುತ್ತವು?
ಹೌದು ಸರ್, ಪ್ಯೂರ್ ನಾಟಿ ಸರ್ ಇದು.
ಪ್ಯೂರ್ ನಾಟಿ.
ಹೌದು, ಇದು ಯಾವುದು ಕ್ರಾಸ್ ಯಾವುದು ಬರಲ್ಲ ಇದರಲ್ಲಿ.
ಎ ಹ್ಞೂ
ನಾವೇನೇ ಮರಿ ಇದು ಮಾಡಿ ಮೊಟ್ಟೆ ಕುಣಿಸಿ ಮರಿ ಇದು ಮಾಡಿ ಮಾಡಿರೋದು
ಎಷ್ಟು ನಾಟಿ ಕೋಳಿ ಸಾಕಿದ್ದೀರಿ ಸರ್ ತಾವಿಲ್ಲಿ?
ಸರ್. ಇಲ್ಲಿ ದೊಡ್ಡದು ಬಂದು ಒಂದು ನೂರು ತನಕ ದೊಡ್ಡದಿದೆ, ಮರಿಗಳು ಒಂದು ನೂರಿದೆ.
ಹಾಂ ಹಾಂ ಹಾಂ
ಈಗ ಈಗ ಒಂದು ಒಂದು ವಾರದ ಮರಿಗಳು ಅದೊಂದು ಇಪ್ಪತ್ತೈದು ಮೂವತ್ತಿದೆ.
ಹ್ಞೂ ಹ್ಞೂ
ಅಂದರೆ ಬ್ಯಾಚ್ ವೈಸ್ ಮಾಡೋದು, ಜಾಸ್ತಿ ಇದನ್ನು ಹೆವಿಯಾಗಿ ಇದು ಮಾಡೋಕ್ಕಾಗಲ್ಲ, ಒಂದೊಂದು ಬ್ಯಾಚ್ ಟೈಪ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಎಲ್ಲಿ ಇಲ್ಲೆಲ್ಲ ಸ್ವಲ್ಪ ಕಾಣ್ತಾ ಇದೆ, ತೋಟದಲ್ಲಿ ಹೊರಗಡೆ ಮೇಯಕ್ಕೆ ಬಿಟ್ಟಿದ್ದೀರಾ?
ಎಲ್ಲ ತೋಟದಲ್ಲಿದೆ ಸರ್, ಇನ್ನು ಮಿಕ್ಕಿದ್ದೆಲ್ಲ. ಹಾಂ ಹಾಂ ತೋಟಕ್ಕೆ ಕೊಟ್ಟಾಗಿದೆ.
ಒಟ್ಟಿನಲ್ಲಿ ಫ್ರೀ ರೇಂಜಲ್ಲಿ ಸಾಕ್ತಾ ಇದ್ದೀರಿ?
ಎಲ್ಲ ಫ್ರೀ ರೇಂಜೆ ಸರ್ ಇದು.
ಫ್ರೀ ರೇಂಜಲ್ಲಿ ಸಾಕ್ತಾ ಇದ್ದೀರಿ.
ಹೌದು,
ಈಗ ನೀವು ಹೊರಗಡೆಯಿಂದ ಏನಾದ್ರು ಮರಿಗಳು ತಂದು ಸಾಕ್ತಾ ಇದ್ದೀರಾ ಅಥವಾ ಬ್ರೂಡಿಂಗ್ ನೀವೇ ಮಾಡ್ಕೋತೀರಾ?
ಅದು ಹೊರಗಡೆಯಿಂದ ಮರಿ ತಂದರೆ ಅದು ಪ್ಯೂರ್ ನಾಟಿ ಮಾಡೋಕ್ಕಾಗಲ್ಲ ಸರ್. ಅದೇನಿದ್ರು ತಾಯಿ ಜೊತೆನೇ ಮರಿ ಬೆಳೆದು ಮರಿ ಕಾವು ಕುಂತು ಇದು ಮಾಡಬೇಕು.
ಹ್ಞೂ ಈಗ ನೀವೇ ಕಾವೇ ಕೂರಿಸಿ ಮರಿ ಮಾಡ್ತೀರಾ?
ಹೌದು, ನಾವೇ ಕಾವಿ ಕುರ್ಸೆ ಮಾಡೋದು.
ಹಾಂ
ನಮ್ಮ ಹತ್ರ ಒಂದು ಇಪ್ಪತ್ತೈದು ತಾಯಿ ಕೋಳಿಗಳಿದೆ.
ಹಾಂ ಹಾಂ
ಅದರಲ್ಲಿ ಮ್ಯಾಕ್ಸಿಮಮ್ ಒಂದೊಂದು ಬ್ಯಾಚ್ಗೆ ನಾವು ಒಂದು ಎಂಟರಿಂದ ಹತ್ತು ಕೋಳಿಗಳನ್ನ ಕಾವು ಕುರ್ಸ್ಕೋತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ನಾಲ್ಕು ತಾಯಿ ಕೋಳಿಗಳನ್ನ ಮರಿ ಸಾಕು ಬಿಡ್ತೀವಿ.
ಈಗ ನೀವು ಈ ಮೈಸೂರು ನಾಟಿ ಆ ಥರ ಎಲ್ಲ ಬರ್ತಾವಲ್ಲ, ಅದು ಕಾವೇರಿ, ಆ, ಸ್ವರ್ಣಧಾರ, ಡಿ ಪಿ ಕ್ರಾಸು, ಈ ಥರ ಎಲ್ಲ ಇದೆಯಲ್ಲ, ಅದು ಅದ್ರ ಬಗ್ಗೆ ಏನು?
ಹಾಂ, ಸ್ವರ್ಣಧಾರ, ಕಾವೇರಿ ಅವೆಲ್ಲ ಬರುತ್ತೆ. ಹಾಂ,
ಅದು ಈ ನಾಟಿಗೆ ಸೇರೋದಿಲ್ವಾ?
ಇಲ್ಲ ಸರ್, ಅದು ಏಕೆಂದರೆ ಪ್ಯೂರ್ ನಾಟಿ ಬೇಕು ಅಂದರೆ ಅದು ತಾಯಿ ಶಾಖ ತಗೊಂಡೇ ಅದು ಬೆಳೆದು ಒಂದು ಒಂದೂವರೆ ತಿಂಗಳ ತನಕನೂ ತಾಯಿ ಶಾಖ ಕೊಡುತ್ತೆ ಮರಿಗಳಿಗೆ.
ಹ್ಞೂ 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 ಹ್ಞೂ
ಹಂಗೆ ಬೆಳೆದ್ರೆ ಅದು ಪ್ಯೂರ್ ನಾಟಿ ಆಗೋದು. ಈ ಹೊರಗಡೆಯಿಂದ ತಿಂದ ಮರಿಗಳಿಗೆ ಅವ್ರ ಫೀಡ್ ಎಲ್ಲ ಫೀಡ್ ತುಂಬಿ ಎಲ್ಲ ಇಡ್ತಾರೆ.
ಹಾಂ ಹಾಂ
ಇವಕ್ಕೆ ಯಾವುದೇ ರೀತಿ ಫೀಡ್ ಯಾವುದು ಹಾಕಲ್ಲ.
ಹಾಂ ಹಾಂ. ಈಗ ಪ್ರೀ ಸ್ಟಾರ್ಟ್ರ್ ಅಂತ ಪ್ರಾರಂಭದಲ್ಲಿ ಕೊಡ್ತಾರೆ ಅಂತ ಹೇಳ್ತಾರಲ್ಲ.
ಹಾಂ ಸರ್, ಅದು ಏನಕ್ಕೆ ಅಂದರೆ ಈ ಥರ ತೋಟ ಏನು ಮೇಂಟೈನ್ ಮಾಡ್ದೇನೆ ಈ ಮನೆ ಹತ್ರನೇ ಶೆಡ್ ಗಿಡ್ ಮಾಡ್ಕೊಂಡು ಸಾಕೋರ್ಗೆ ಅದನ್ನ ಅವ್ರಿಗೆ ಬೇಕೇ ಬೇಕೇ, ಯಾಕಂದ್ರೆ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಬೇಕಿರುತ್ತಲ್ಲ, ಅದರಿಂದ ಹಾಕೋತಾರೆ.
ಹ್ಞೂ ಹಾಂ ಹಾಂ ಹಾಂ
ಇಲ್ಲಿ ಫ್ರೀ ರೇಂಜಲ್ಲಿ ಇರೋದ್ರಿಂದ ಇಲ್ಲಿ ಹುಳ ಗೊಬ್ಬರ ಗೊಬ್ಬರದೊಳ ಸಿಗುತ್ತೆ, ಗೆಲ್ಲು ಸಿಗುತ್ತೆ, ಮತ್ತೆ ಹಸಿರು ಹುಲ್ಲು ತಿಂತವೆ ಸಣ್ಣ ಮರಿಗಳೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಅದರಿಂದ ಅದು ಪ್ರೋಟೀನ್ ಎಲ್ಲ ಅದಕ್ಕೆ ಸಪ್ಲೈ ಆಗುತ್ತೆ ಅಷ್ಟಕ್ಕೆ.
ಅದಕ್ಕೆ ಬೇಕಾಗಿಲ್ಲ ಅಂತೀರಿ. ಫ್ರೀ ರೇಂಜಲ್ಲಿ ಸಾಕ ಫ್ರೀ ರೇಂಜಲ್ಲಿ ಸಾಕಿದಾಗ ಎಲ್ಲ ಥರದ ಪೋಷಕಾಂಶ ಇರ್ತಕ್ಕಂಥ ಆಹಾರಗಳು ದೊರೆಯುತ್ತದೆ, ನೈಸರ್ಗಿಕವಾಗಿ ದೊರೆಯುತ್ತೆ.
ಅದಕ್ಕೇನು ಬೇಕಾಗಿಲ್ಲ ಸರ್, ಎಲ್ಲ ಥರದ್ದು ಫುಡ್ಡು ಸಿಗುತ್ತೆ ಅದಕ್ಕೆ. ಹಾಂ,
ಅದರಿಂದ ಈ ಫೀಡ್ಸ್ ಎಲ್ಲ ಬೇಕಿಲ್ಲ ಅಂತ ನೀವು ಹೇಳೋದು.
ಬೇಕಿಲ್ಲ ಸರ್ ಅದಕ್ಕೆ.
ಹ್ಞೂ. ಹಾಗಾದ್ರೆ ನೀವು ಏನೇನು ಫೀಡ್ಸ್ ಕೊಡ್ತಾ ಇದ್ದೀರಿ ಸರ್?
ಈಗ ಸದ್ಯಕ್ಕೆ ನಾವು ಮುಸ್ಕು ಜೋಳ ನುಚ್ಚು ಕೊಡ್ತೀವಿ, ಸಣ್ಣ ನುಚ್ಚು, ಮತ್ತು ರಾಗಿ ನುಚ್ಚು ಕೊಡ್ತೀವಿ ಮರಿಗಳಿಗೆ, ಮತ್ತು ಸಣ್ಣ ಇದ್ರದ್ದು ಜೋಳದ ನುಚ್ಚು, ಮತ್ತು ಆ ರಾಗಿನ ನುಚ್ಚು ನುಚ್ಚು ಮಾಡಿಸ್ತೀವಿ ಮರಿಗಳಿಗೆ.
ಹ್ಞೂ ಹಾಂ. ರಾಗಿ ನುಚ್ಚ ಅದನ್ನು. ಹಾಂ ಹಾಂ
ಅದು ಬಿಳಿದು ಪದರ ಓಪನ್ ಆಗೋದು ನೋಡಿ ಮರಿಗಳಿಗೆ, ಒಂದು ಹದಿನಾಲ್ಕು ಹದಿನೈದು ದಿನದ ತನಕನೂ ನುಚ್ಚು ಮಾಡೇ ಕೊಡ್ತೀವಿ.
ಹಾಂ ಹಾಂ ಹಾಂ. ಈ ಅದು ಇದು ತಿನ್ನುತ್ತಾ ಮರಿಗಳು ಜೋಳದ?
ಯಾವ್ದನ್ನ ಸಣ್ಣದಾಗಿ ಮಾಡ್ಬೇಕು ಸರ್ ಅದು.
ಹಾಂ ಹಾಂ,
ಅದಕ್ಕೆ ಡೈಜೆಷನ್ ಪವರ್ ಇನ್ನೂ ಕಮ್ಮಿ ಇರುತ್ತಲ್ಲ, ಮತ್ತೆ ಆಲ್ಮೋಸ್ಟು ಹಾಂ ನೀರಲ್ಲಿ ಉನಿ ಹಾಕ್ಬಿಟ್ರು ಇನ್ನೂ ತುಂಬ ಚಂದ ಅವಕ್ಕೆ.
ಕಮ್ಮಿ ಇರ್ತದೆ. ಈ ರವೆ ಟೈಪ್ ಮಾಡಬೇಕಾಗತ್ತೆ.
ಒಂದು ದಿವಸ ಬೆಳಿಗ್ಗೆ ಉನಿ ಹಾಕ್ಬಿಟ್ಟು ಸಾಯಂಕಾಲದ ಗಂಟು ಕೊಟ್ಟರೆ ಅವಕ್ಕೆ ಇನ್ನೂ ತುಂಬ ಚೆನ್ನಾಗಿ ಜೀರ್ಣಶಕ್ತಿ ಇರುತ್ತೆ ಅವಕ್ಕೆ.
ಹಾಂ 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 ಹಾಂ. ಒಟ್ನಲ್ಲಿ ನೀವು ಈ ಥರ ಫೀಡ್ಸ್ ಏನು ಹಾಕ್ತಾ ಇಲ್ಲ, ರೆಡಿ ಫುಡ್ ಫೀಡ್ಗಳನ್ನ ಯಾವುದು ಹಾಕ್ತಾ ಇಲ್ಲ.
ಇಲ್ಲ ಸರ್, ಯಾವುದನ್ನು ಯೂಸ್ ಮಾಡ್ತಿಲ್ಲ, ಹಾಕ್ತಿಲ್ಲ.
ನೀವು ನಾಟಿ ಕೋಳಿನಲ್ಲಿ ಹೇಗೆ ಅಕ್ಕಿ ನುಚ್ಚು, ರಾಗಿ, ಕಲ್ಮಣ್ ರಾಗಿ, ಕ್ಯಾಸೆ ಕ್ಯಾಸೆ ಗೀಸೆ ಕೊಡ್ತೀರಾ?
ಹಾಂ, ಇಲ್ಲ, ಕ್ಯಾಸೆ ಕೊಡಲ್ಲ. ಈ ಮಿಲ್ಗಳಲ್ಲಿ ಕೊಡ್ತಾರೆ ನೋಡಿ, ರಾಗಿ ನುಚ್ಚು ಪಶಿನದರ ಕೊಡ್ತಾರಲ್ಲ, ಅದನ್ನ ತಂದು ಹಾಕ್ಬಿಡ್ತೀವಿ, ಆಯ್ಕೊಂಡ್ ತಿಂತಾವ ಅದನ್ನು.
ರಾಗಿ, ಹಾಂ ಹಾಂ. ಹ್ಞೂ. ಈಗ ನೀವು ಒಂದು ನಾಟಿ ಕೋಳಿ ಮಾಂಸಕ್ಕೆ ಬರ್ಬೇಕಾದ್ರೆ ಎಷ್ಟು ತಿಂಗಳು ತಗೊಳುತ್ತೆ ಸರ್?
ಹಾಂ ಸರ್, ಅದು ಒಳ್ಳೆ ಟೇಸ್ಟ್ ಬರಬೇಕು, ಒಂದು ನಾಟಿ ಕೋಳಿ ಚೆನ್ನಾಗಿ ಒಳ್ಳೆ ರುಚಿ ಬರಬೇಕು ಅದಕ್ಕೆ ಅಂದರೆ ಮಿನಿಮಮ್ ಒಂದು ವರ್ಷ ಮೂರು ತಿಂಗಳಿಂದ ನಾಲ್ಕು ತಿಂಗಳು ಬೇಕು ಸರ್ ಅದು ಒಳ್ಳೆ ಟೇಸ್ಟ್ ಬರಬೇಕು ಅಂದರೆ.
ಹ್ಞೂ ಹ್ಞೂ ಹ್ಞೂ. ಒಳ್ಳೆ ಟೇಸ್ಟ್ ಬರಬೇಕು ಅಂದರೆ.
ಹೌದು, ಈ ಹುಂಜಗಳಲ್ಲಿ ಏನು ಮಾಡ್ತಾರೆ ಕೆಲವರು, ಅದಿನ್ನೂ ಏಜ್ ಆಗಿರಲ್ಲ ಹುಂಜಕ್ಕೆ, ಆರು ತಿಂಗಳು ಏಳು ತಿಂಗಳು ಒಳ್ಳೆ ಫುಡ್ ಕೊಟ್ಬಿಡ್ತಾರೆ, ಅದನ್ನ ದಪ್ಪ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ. ಹಾಂ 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 ಹಾಂ
ಅದನ್ನ ತಗೋ ಕಟ್ ಮಾಡಿ ತಿಂದಾಗ ಅದು ಟೇಸ್ಟ್ ಇರಲ್ಲ, ಆ ಇನ್ನೂ ಹುಂಜ ಟೇಸ್ಟ್ ಇಲ್ಲ ಅದು ಅದಿದು ಅಂತಾರೆ.
ಹಾಂ ಹಾಂ ಹಾಂ. ಹ್ಞೂ.
ಅದಕ್ಕೆ ಉಗುರು ಬರುತ್ತೆ, ಒಂದು ಸ್ಪೆಷಲ್ ಉಗುರು ಬರುತ್ತೆ.
ಹಾಂ ಹಾಂ.
ಮ್ಯಾಕ್ಸಿಮಮ್ ಒಂದು ಒಂಬತ್ತು ತಿಂಗಳಿಂದ ಒಂದು ವರ್ಷ, ಒಂದು ಹತ್ತು ತಿಂಗಳು ದಾಟ್ ಮೇಲೆ ಒಂದು ಸ್ಪೆಷಲ್ ಆಗಿ ಒಂದು ಉಗುರು ಬರುತ್ತೆ, ಎರಡು ಕಾಲಲ್ಲಿ ಒಂದು ಉಗುರು ಬರುತ್ತೆ.
ಹ್ಞೂ ಹ್ಞೂ
ಅದು ಬಂದ ಮೇಲೆ ಅದು ಒಳ್ಳೆ ಟೇಸ್ಟ್ಗೆ ಕನ್ವರ್ಟ್ ಆಗುತ್ತೆ ಅದು.
ಹ್ಞೂ ಹ್ಞೂ. ಹಾಂ, ಒಂದು ಚಿಕ್ಕದೊಂದು ಮೋಟ್ ಕಾಲು ಬಂದಂಗೆ ಬರುತ್ತೆ.
ಆ ಉಗುರು ಬರುತ್ತೆ. ಹಾ,
ಹಾಂ ಹಾಂ.
ಬ್ರೀಡಿಂಗ್ಗೂ ಅದು ಬಂದ್ಮೇಲೆ ಕೊಟ್ರೇನೆ ಮರಿಗಳು ಚೆನ್ನಾಗಾಗೋದು. ಅದಕ್ಕೆ ಮು
ಎಷ್ಟು ಕೆ ಜಿ ತೂಗ್ಬೋದು ಆ ಆ ಸಂದರ್ಭದಲ್ಲಿ ಕೋಳಿಗಳಾದರೆ?
ಸರ್ ಅದು ಹೆವಿ ಅಂದರೆ ನಿಮಗೆ ಒಂದು ನಾನ್ನೂರು ಒಂದೂವರೆ ಗಂಟು ಬರ್ಬೋದು ಸರ್ ಆ ಟೈಮಲ್ಲಿ ಅದು.
ಹ್ಞೂ.
ಹಾಂ
ಒಂದೂವರೆ ತನಕ. ಈಗ ಒಂದು ವರ್ಷ ಮೇಲೆ ಸಾಕಿ ನೀವು ಮಾರಿದಾಗ ಎಷ್ಟಂಗೆ ಕೊಡ್ತೀರಿ ಸರ್ ತಾವು?
ಹಾಂ ಸರ್ ಅದು ಕೆ ಜಿ ಆರುನೂರು ರೂಪಾಯಿ ಗಂಟು ಹೋಗುತ್ತೆ.
ಹ್ಞೂ
ಕೆಲವರು ಈಗ ಹುಂಜಗಳ ಕ್ವಾಲಿಟಿ ನೋಡಿ ಟೇ ನೋಡಿ ಅವ್ರಿಗೆ ಹೆಂಗೆ ಅನ್ಸುತ್ತೆ ಅಂದರೆ ಒಂದು ಸಾವಿರ ಆದರೂ ಪರವಾಗಿಲ್ಲ ನಮ್ಗೆ ಈ ಕೋಳಿಗಳು ಬೇಕು ಅಂತ ಕೇಳ್ತಾರೆ ಅವರು.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಅದು ಆಕ್ಟಿವಿಟಿ ಅಷ್ಟು ಇರುತ್ತೆ.
ಹ್ಞೂ ಹ್ಞೂ.
ಅದರಿಂದ ಅವರು ಆರುನೂರು ರೂಪಾಯಿ ಅಂದ್ರೂ ಪರವಾಗಿಲ್ಲ, ನಮ್ಗೆ ಜಾಸ್ತಿ ಆದರೂ ಪರವಾಗಿಲ್ಲ.
ಈಗ ಒಂದು ಸಾವಿರ ಏನೋ ಕೊಟ್ಟಾಗ ಆಟೋಮೆಟಿಕ್ಕಾಗಿ ಒಂದು ವರ್ಷ ಸಾಕೋದಕ್ಕೂ ತೊಂದರೆ ಏನಿಲ್ಲ.
ಹಾಂ ಹಾಂ ಹೌದು.
ಈಗ ಕೆಲವ್ರು ನಾನ್ನೂರು ರೂಪಾಯಿ ನಾನ್ನೂರೈವತ್ತು ಕೆ ಜಿ ಅಂತಾರಲ್ಲ, ಅದು ಹೆಂಗೆ ವರ್ಕೌಟ್ ಆಗುತ್ತೆ ವರ್ಷವೆಲ್ಲ ಸಾಕಿ ಅದು?
ಹಾಂ ಸರ್ ಅವ್ರು ವರ್ಷ ಸಾಕಲ್ಲ, ಅವ್ರಿಗೇನಿದ್ರು ಫೀಡ್ ಫೀಡ್ ಇದು ಮಾಡ್ತಾರೆ, ಅದು ಬೇಗ ಡೆವಲಪ್ ಆಗೋಗುತ್ತೆ.
ಹಾಂ. ಹ್ಞೂ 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 ಹ್ಞೂ.
ಅದರಿಂದ ಅದನ್ನ ತೂಕ ಬಂದ ತಕ್ಷಣ ಕೊಟ್ಬಿಡ್ತಾರೆ ಅದನ್ನ.
ಹಾಂ ಹಾಂ ಹಾಂ. ಈಗ ನೀ ನೀವೇ ಮೊಟ್ಟೆನಲ್ಲಿ ಮರಿ ಮಾಡಿಸ್ತೀರಿ?
ಹೌದು, ನಾವೇ ಮಾಡಿಸೋದು.
ನೀವೇ ಕಾವಿ ಕೂರಿಸಿ ತಾಯಿ ಕೋಳಿ ಕೂರಿಸಿ ಮರಿ ಮಾಡಿಸ್ಕೋತೀರಿ.
ಹಾಂ
ನೀವು ಹ್ಯಾಚರೀಸಿಂದ ಏನು ತರೋದಿಲ್ಲ?
ಇಲ್ಲ, ಹೊರಗಡೆ ಎಲ್ಲಿ ತರೋದು ಸರ್.
ಹೊರಗಡೆಯಿಂದ ಏನು ತರೋಲ್ಲ. ಈಗ ತೂಕದಲ್ಲಿ ಹುಂಜ ಜಾಸ್ತಿ ಬರುತ್ತಾ ಎಂಟೆ ಜಾಸ್ತಿ ಬರುತ್ತಾ ಸರ್?
ಸರ್ ಜಾಸ್ತಿ ಹುಂಜಗಳೇ ತೂಕ ಬರೋದು, ಏಟೆಗಳು ಅಷ್ಟು ಇದು ಬರಲ್ಲ.
ಹಾಂ ಹಾಂ ಹಾಂ
ಯಾಕೆಂದ್ರೆ ಮೊಟ್ಟೆನೂ ಇಡ್ತಿರ್ತಾವ ಅವಾಗ ಅವಾಗ, ಅದರಿಂದ ಅವು ಅಷ್ಟು ಬರಲ್ಲ.
ಹಾಂ ಹಾಂ. ಹ್ಞೂ
ಹುಂಜಗಳು ಜಾಸ್ತಿ ತೂಕ ಬರ್ತವೆ.
ಹ್ಞೂ. ಈಗ ನೀವು ಮೊಟ್ಟೆ ಮಾರಾಟ ಏನಾರು ಮಾಡ್ತೀರಾ?
ಸದ್ಯಕ್ಕೆ ಈಗ ಸ್ವಲ್ಪ ಜೂನಿಯರ್ಗಳನ್ನ ಕೊಡ್ತಿದೀವಿ ಮೊಟ್ಟೆಗಳನ್ನ.
ಹ್ಞೂ ಹ್ಞೂ.
ಸೀನಿಯರ್ ಎಲ್ಲ ಈಗ ಮ್ಯಾಕ್ಸಿಮಮ್ ಒಂದೂವರೆ ವರ್ಷ ಎರಡು ವರ್ಷದ ಕೋಳಿಗಳ ಮೊಟ್ಟೆಗಳನ್ನ ನಾವೇ ಹ್ಯಾಚಿಂಗ್ ಮಾಡಿ ಕೊಡ್ತಿದ್ದೀವಿ.
ಹಾಂ.
ಈ ಫಸ್ಟ್ ಟೈಮು ಸೆಕೆಂಡ್ ಟೈಮ್ ಮೊಟ್ಟೆ ಇಡ್ತಿರೋನ ನಾವು ಹೊರಗಡೆ ಕೊಡ್ತಿದ್ದೀವಿ ಸರ್. ಅದು
ಈಗ ಜೂನಿಯರ್ ಅಂತ ಹೇಳಿದ್ರಲ್ಲ, ಜೂನಿಯರ್ ಅಂದ್ರೇನು, ಸೀನಿಯರ್ ಮೊಟ್ಟೆ ಅಂದ್ರೇನು ಸರ್?
ಸರ್ ಅದು ಒಂದು ವರ್ಷ ಒಳಗಡೆ ಯಾವುದೇ ಮೊಟ್ಟೆ ಇಟ್ಟರು ಕೂಡ ಅದು ಜೂನಿಯರ್ ಅಂತಾನೆ ನಾವು ಕರಿತೀವಿ.
ಹ್ಞೂ. ಹಾಂ
ಅಂದ್ರೆ ಸೈಜ್ ಇರಲ್ಲ ಮೊಟ್ಟೆಗಳು, ಮತ್ತೆ ವಿಟಮಿನ್ಸು ಅಷ್ಟು ಇರಲ್ಲ, ಅದು ಡೆವಲಪ್ ಆಯ್ತಾರಲ್ಲ ಅದರಲ್ಲಿ.
ಹಾಂ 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 ಹಾಂ.
ಅದರಿಂದ ಅವನ್ನ ನಾವು ಜೂನಿಯರ್ ಅಂತ ಕರಿತೀವಿ.
ಹ್ಞೂ.
ಈ ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷ ಆದ ತಕ್ಷಣ ಮೊಟ್ಟೆ ಸೈಜ್ ಬರುತ್ತೆ, ಮತ್ತೆ ಮರಿಗಳು ತುಂಬಾ ಆಕ್ಟಿವ್ ಆಗಿರ್ತಾವ ಅವು.
ಹಾಂ ಹಾಂ ಹಾಂ.
ಯಾವುದೇ ರೀತಿ ಕಾಯಿಲೆಗೆ ತುತ್ತಾಗೋದಾಗ್ಲಿ ಮತ್ತೆ ಹ್ಯಾಂಡಿಕ್ಯಾಪ್ ಆಗೋದಾಗ್ಲಿ ಆ ರೀತಿ ಆಗಲ್ಲ.
ಹ್ಞೂ. ಹಾಂ ಹಾಂ. ಅದನ್ನು ಸ್
ತುಂಬಾ ಆಕ್ಟಿವ್ ಆಗಿ ಬೇಗ ದಪ್ಪನೂ ಆಯ್ತಾವ ಅವು.
ಹ್ಞೂ ಹ್ಞೂ. ಈಗ ಮೊಟ್ಟೆನ ಎಷ್ಟಕ್ಕೆ ಮಾರಾಟ ಮಾಡ್ತಾ ಇದ್ದೀರಿ ಸರ್ ತಾವು?
ಸರ್ ನಾವು ಹನ್ನೆರಡು ರೂಪಾಯಿಗೂ ಕೊಡ್ತಿದ್ದೀವಿ, ಹದಿನೈದು ರೂಪಾಯಿಗೂ ಕೊಡ್ತಿದ್ದೀವಿ.
ಹನ್ನೆರಡು ರೂಪಾಯಿಗೆ ಯಾವುದು, ಹದಿನೈದಕ್ಕೆ ಯಾವುದು ಸರ್?
ಅದೇನೆ ಪಾವುಗೋಳಿ ಮೊಟ್ಟೆ ಅಂತೀವಿ ಅದಕ್ಕೆ ಜೂನಿಯರ್ಸು, ಅವಕ್ಕೆ ನಾವು ಹನ್ನೆರಡು ರೂಪಾಯಿ ಗಂಟು ಕೊಡ್ತಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ
ಇವನ್ನ ಸೀನಿಯರು ಕೆಲವರು ಬೇ ತುಂಬ ಬೇಕಾದವ್ರು ಬೇಕು ಅಂತ ಕೇಳ್ತಾರೆ, ಹಳೆ ಮೊಟ್ಟೆಗಳೇ ಬೇಕು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ.
ಆಗ ಅವರು ಅವ್ರಿಗೆ ನಾವು ಹದಿನೈದು ರೂಪಾಯಿ ಕೊಡ್ತಿದ್ದೀವಿ ಕೊಡ್ತೀವಿ.
ಹದಿನೈದು ರೂಪಾಯಿಗೆ ಕೊಡ್ತೀರಿ. ಮೊಟ್ಟೆಗೆ ಡಿಮ್ಯಾಂಡ್ ಇದೆಯಾ ಸರ್?
ತುಂಬ ಡಿಮ್ಯಾಂಡ್ ಇದೆ ಸರ್,
ಮೊಟ್ಟೆಗೆ ಡಿಮ್ಯಾಂಡ್ ಇದೆಯಾ, ಕೋಳಿಗೆ ಮಾಂಸದ ಕೋಳಿಗೆ ಡಿಮ್ಯಾಂಡ್ ಇದೆಯಾ ಸರ್?
ಮೊಟ್ಟೆಗೂ ತುಂಬ ಡಿಮ್ಯಾಂಡ್ ಇದೆ, ಮಾಂಸದ ಕೋಳಿಗೂ ಡಿಮ್ಯಾಂಡ್ ಇದೆ.
ಹಾಂ ಹಾಂ. ಈಗ ನೀವು ಇದೆಲ್ಲ ಮಾಂಸಕ್ಕೆ ಮಾರಾಟ ಮಾಡ್ಬೇಕಂತ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ಎಲ್ಲ ಹೆಂಗ್ ಮಾಡ್ತೀರಿ ಸರ್?
ಹ್ಞೂ ಸರ್, ಇಲ್ಲೇ ಏನಿಲ್ಲ, ಒಂದು ಬೆಳಿಗಿನ ಸಂಜೆ ತನಕ ನಾವು ಕರೆಕ್ಟಾಗಿ ಇದು ಮಾಡಿದ್ರೆ ಹತ್ತು ಫೋನಾರು ಬಂದೇ ಬರುತ್ತೆ.
ಹಾಂ. ಹಾಂ ಹಾಂ.
ಹತ್ತರಲ್ಲಿ ಒಂದು ಮ್ಯಾಕ್ಸಿಮಮ್ ನಾಲ್ಕು ಜನಕ್ಕಾದ್ರೂ ನಾವು ಸಮಾಧಾನ ಮಾಡ್ಬೋದು. ಇನ್ನು ಹತ್ತು ಜನಕ್ಕೂ ನಾವು ಕೊಡೋಕ್ಕಾಗಲ್ಲ ಇಲ್ಲಿ.
ಹಾಂ. ಸರಿ, ಈಗ ಹತ್ತು ನೀವು ಒಂದು ವರ್ಷ ಬೇಕು ಅಂತೀರಲ್ಲ, ಒಂದು ನೀವು ಹೆಂಗೆ ಕೇಳಿದವ್ರಿಗೆ ಕೊಡೋಕ್ಕೂ ಸಾಧ್ಯನೇ ಇಲ್ವಲ್ಲ?
ಹ್ಞೂ
ನೀವು ಅತಿ ಜಾಸ್ತಿನೂ ಸಾಕ್ತಾ ಇಲ್ಲ, ಜೊತೆಗೆ ಒಂದು ವರ್ಷದ ತನಕ ನೀವು ಕಾಯಬೇಕು ಅಂತಂದಾಗ.
ಹ್ಞೂ ಅಂದರೆ ನಾವು ಬ್ಯಾಚ್ ವೈಸ್ ಮಾಡ್ಕೋತೀವಿ ಸರ್.
ಹಾಂ. ಹಾಂ ಹಾಂ.
ಈಗ ಒಂದು ತಿಂಗಳಿಗೆ ಮ್ಯಾಕ್ಸಿಮಮ್ ನಮ್ಮ ಹತ್ರ ಒಂದು ಮೂವತ್ತರಿಂದ ನಲ್ವತ್ತು ಕೋಳಿನಾರು ಆಗೋ ಥರ ಮಾಡ್ಕೊಬಿಡ್ತೀವಿ ನಾವು ಅಷ್ಟೇ.
ಹ್ಞೂ. ಹಾಂ ಹಾಂ ಹಾಂ.
ಹೆವಿಗೂ ಸಾಕಾಗಲ್ಲ ನಾವು.
ಹಾಂ ಹಾಂ.
ಅದರಿಂದ ಈಗ ಈಗ ಒಂದೊಂದು ತಿಂಗ್ಳಿಗೂ ಮಿನಿಮಮ್ ಒಂದು ನಲ್ವತ್ತು ಮರಿನಾರು ಹ್ಯಾಚಿಂಗ್ ಆಗಬೇಕದು. ಆ ರೀತಿ ಬ್ಯಾಚ್ ವೈಸ್ ಮಾಡ್ಕೊಂಡ್ ಬರ್ತೀವಿ.
ಹ್ಞೂ. ಬ್ಯಾಚ್ ವೈಸ್ ಮಾಡ್ಕೊಂಬರ್ತೀರಿ.
ಹಾಂ, ಅಲ್ಲಿಗೆ ಏನಾಗುತ್ತೆ ಅಂದರೆ ಒಂದು ತಿಂಗ್ಳಿಗೆ ಮಿನಿಮಮ್ ನಮಗೆ ಒಂದು ನಲ್ವತ್ತು ಕೋಳಿನಾರು ಸೇಲ್ ಆಗೋ ಥರ ಮಾಡ್ಕೋತೀವಿ.
ಹಾಂ. ಒಂದು ನಲ್ವತ್ತು ಕೋಳಿನಾರು ಸೇಲ್ ಆಗೋ ಥರ ಮಾಡ್ಕೋತೀರಿ, ಈ ಬ್ಯಾಚ್ ವೈಸ್ ಮಾಡ್ಕೋತೀರಿ.
ಹಾಂ ಹಾಂ
ಹ್ಞೂ, ಇಲ್ಲದೆ ಇದ್ದರೆ ಕಷ್ಟ ಆಗುತ್ತೆ,
ಕಷ್ಟ ಆಗುತ್ತೆ ನಮಗೂ ಇಲ್ಲಿ ಮೇಂಟೈನ್ ಮಾಡೋಕ್ಕೂ ತುಂಬ ಕಷ್ಟ ಅದನ್ನು.
ಮೇಂಟೈನ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಮ- ಒಂದೇ ಸರಿ ಮಾರಾಟ ಆಗ್ಬಿಟ್ರೆ ತಿರ್ಗಾ ಚ ಸಣ್ಣವನ್ನ ತಿರ್ಗಿ ಇನ್ನೊಂದು ವರ್ಷ ಗಂಟೆ ಕಾಯ್ತಾ ಕೂತ್ಕೋಬೇಕಾಗತ್ತೆ.
ಹಾಂ, ಹೌದೌದು. ಮತ್ತು ಮೇಯ್ನ್ ಮೇಯ್ನ್ ಏನಾಗೆ ಒರಿಜಿನಾಲಿಟಿ ಉಳ್ಸ್ಕೋಬೇಕು ಸರ್ ನಾವು ಕೋಳಿಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಜಾಸ್ತಿ ತಂದು ಸಾಕ್ಬಿಡೋದು, ಅವಕ್ಕೆ ಮೇವು ತುಂಬ ಇಟ್ಬಿಟ್ರೆ ಬೇಗ ದಪ್ಪನೂ ಆಗ್ಬಿಡ್ತಾವೆ ಅವು, ಟೇಸ್ಟ್ ಬರಲ್ಲ ಆ ಕೋಳಿಗಳು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಈಗ ಫ್ರೀ ರೇಂಜಲ್ಲಿ ಬಿಡ್ತೀರಲ್ಲ ಸರ್, ಎಷ್ಟು ಗಂಟೆಗೆ ಬಿಡ್ತೀರಿ ತಾವು?
ಸೊ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಮಾಡ್ತೀವಿ.
ಹ್ಞೂ.
ಅವು ಹತ್ತು ಗಂಟೆ ಒಳಗೆಲ್ಲ ಈಗ ಪುನಃ ನೀರು ಗೀರು ಏನಾರು ಬೇಕು ಅಂದಾಗ ತೋಟದಿಂದ ಒಳಗಡೆ ಬಂದ್ಬಿಡ್ತವೆ.
ಹಾಂ ಹಾಂ.
ಪುನಃ ಇಲ್ಲೇ ಎಲ್ಲ ಇಲ್ಲೇ ಇದು ಹಾಕೊಂಡು ಮೊಟ್ಟೆ ಗಿಟ್ಟೆ ಇಕ್ತವೆ ಒಳಗಡೆ ಹೋಗಿ.
ಎಷ್ಟು ಸರ್ತಿ ಫೀಡ್ ಕೊಡ್ತೀರಿ ಸರ್ ಒಳಗಡೆ ನೀವು?
ಬೆಳಿಗ್ಗೆ ಒಂದೇ ಟೈಮ್ ಕೊಡ್ತೀವಿ ಸರ್ ನಾವು.
ಒಂದೇ ಟೈಮು.
ಹಾಂ, ಭತ್ತ ಕೊಡ್ತೀವಿ, ರಾಗಿ, ಮುಸ್ಕಿನ ಜೋಳ ಕೊಡ್ತಿದ್ದೀವಿ.
ಏನು ಕೊಡ್ತೀರಿ? ಹಾಂ. ಹ್ಞೂ ಹ್ಞೂ.
ಕೆಲವೊಂದು ಸರಿ ರಾಗಿ ಎಲ್ಲನೂ ಮೊಳಕೆ ಕಟ್ತೀವಿ, ಒಂದು ಮೂರು ಮೂರು ದಿನಕ್ಕೆ ಒಂದ್ಸರಿ ಮೊಳಕೆ ಕೊಡ್ತೀವಿ.
ಹ್ಞೂ ಹ್ಞೂ.
ಒಂದು ಮತ್ತೆ ಇದು ಕೊಡ್ತೀವಿ, ಸೊಪ್ಪುಗಳು ಕೊಡ್ತಿದ್ದೀವಿ, ನುಗ್ಗೆ ಸೊಪ್ಪು ಕೊಡ್ತೀವಿ.
ಹ್ಞೂ ಹ್ಞೂ.
ಮತ್ತೆ ಇಲ್ಲಿ ಕೊಡುತ್ತೆ ತುರ್ಬೇವು ಅಂತೀವಿ, ಅದನ್ನು ತಿಂತವೆ.
ಹ್ಞೂ ಹ್ಞೂ. ತುರ್ಬೇವು ತಿನ್ನುತ್ತಾ?
ಬಾಳೆ ತಿನ್ನುತ್ತೆ, ಬಾಳೆ ಎಲೆ ಮತ್ತು ಮರಗೆಣಸಿನ ಸೊಪ್ಪುಗಳು, ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು ತಿನ್ನುತ್ತೆ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಇಷ್ಟು ಸೊಪ್ಪುಗಳನ್ನು ಒಂದೇ ಮೂರು ಮೂರು ದಿನ ನಾಲ್ಕು ದಿನಕ್ಕೆ ಒಂದೊಂದು ಬಾರಿ ಯಾವ್ದನ್ನು ಯೂಸ್ ಮಾಡ್ತೀವಿ.
ಹ್ಞೂ.
ಅದರಿಂದ ನಮಗೇನು ಅಂದರೆ ಫುಡ್ಡು ಸ್ವಲ್ಪ ಮೇಂಟೆನೆನ್ಸು ಕಮ್ಮಿ ಆಗುತ್ತೆ.
ಮೇಂಟೆನೆನ್ಸ್ ಆಗುತ್ತೆ. ಆಮೇಲೆ ಕೆಲವರು ಕೊಕ್ಕನ್ನೆಲ್ಲ ಏನೋ ಇದು ಮಾಡ್ತಾರೆ ಅಂತ ಹೇಳ್ತಾರಲ್ಲ ಸರ್?
ಅದು ಡಿ ಪಿ ಕ್ರಾಸ್ಗಳೆಲ್ಲ ಆ ರೀತಿ ಮಾಡ್ತಾರೆ. ಏನಕ್ಕೆ ಅಂದರೆ ಕೋಳಿಗಳು ಫೈಟ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ, ಒಂದ್ರದ್ದು ಒಂದಕ್ಕೆ ಕಿತ್ತಿ ಹಿಂಗೆಲ್ಲ ಮಾಡುತ್ತೆ.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಅದರಿಂದ ಅವನ್ನ ಕೊಕ್ಸುಡ್ತಾರೆ ಅದಕ್ಕೆ.
ಹಾಂ ಹಾಂ. ಈ ವ್ಯಾಕ್ಸಿನೇಷನ್ ಮಾಡ್ತಾರೆ ಅಂತಾರಲ್ಲ, ನೀವು ಮಾಡ್ತೀರಾ ವ್ಯಾಕ್ಸಿನೇಷನು?
ಸರ್ ಇಲ್ಲ ಸರ್, ಈಗ ಯಾವ್ದು ವ್ಯಾಕ್ಸಿನೇಷನ್ ಮಾಡಲ್ಲ.
ಹ್ಞೂ.
ವ್ಯಾಕ್ಸಿನೇಷನ್ ಏನಕ್ಕೆ ಮಾಡ್ತಾರೆ ಅಂದರೆ ಡಿ ಪಿ ಕ್ರಾಸ್ಗಳಿಗೆ ಆ್ಯಂಟಿಬಯೋಟಿಕ್ ಪವರ್ ಅಷ್ಟು ಇರಲ್ಲ, ಮತ್ತು ರೋಗಕ್ಕೆ ಬೇಗ ತುತ್ತಾಗೋ ಸಾಧ್ಯತೆ ಹೆಚ್ಚಿರುತ್ತೆ ಅದು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅದರಿಂದ ಅವರು ವ್ಯಾಕ್ಸಿನ್ ಮಾಡೇ ಮಾಡ್ತಾರೆ.
ಹಾಂ ಹಾಂ.
ಅದರಿಂದ ಇವಕ್ಕೆ ಯಾವುದೇ ರೀತಿ ವ್ಯಾಕ್ಸಿನ್ ಅವಶ್ಯಕತೆ ಇರಲ್ಲ.
ಸಾಮಾನ್ಯವಾಗಿ ನೀವು ಯಾವುದೋ ವ್ಯಾಕ್ಸಿನೇಷನ್ ಮಾಡಲ್ಲ?
ವ್ಯಾಕ್ಸಿನ್ ಯಾವುದೂ ಮಾಡಿಲ್ಲ ಸರ್ ಇದುವರೆಗೂ ನಾವು ಮಾಡಲ್ಲ.
ಅಲ್ಲ, ಮಾಡಲ್ಲ ಸಾಮಾನ್ಯ ನೀವು. ಹಾಂ ಹಾಂ.
ಇದು ಹೊರಗಡೆ ಎಲ್ಲ ಮೇಯೋದ್ರಿಂದ ಇದಕ್ಕೆ ಆಲ್ಮೋಸ್ಟ್ ಇದ್ರ ಇರುತ್ತೆ ಆಂಟಿಬಯೋಟಿಕ್ ಪವರ್, ತೊಂದರೆ ಏನಿರಲ್ಲ ಇದಕ್ಕೆ.
ಹ್ಞೂ ಹ್ಞೂ. ಹ್ಞೂ. ಈ ಕೆಲವು ಸರಿ ಈ ಹಕ್ಕಿ ಜ್ವರ ಈ ಥರ ಏನೇನೋ ಕಾಯಿಲೆಗಳು ಬರ್ತಾವಲ್ಲ, ಅದು ನಾಟಿ ಕೋಳಿಗೆ ಬರಲ್ಲ ಅಂತೀರಾ?
ಸರ್, ತುಂಬ ರೇರ್ ಆಗಿ ಬರುತ್ತೆ ಅಷ್ಟೇ ಅದು.
ಹ್ಮ್ ಹ್ಮ್
ಯಾವ್ದಾದ್ರು ಹಳ್ಳಿಗಳಲ್ಲಿ ಏನಾದರೂ ಸ್ಪ್ರೆಡ್ ಜಾಸ್ತಿ ಆಗ್ಬಿಟ್ರೆ ಆ ರೀತಿ ಆಗುತ್ತೆ ಕೆಲವೊಂದು ಸರಿ.
ಹ್ಮ್ ಹ್ಮ್.
ಆ ಟೈಮಲ್ಲಿ ನಾವು ಕೆಲವೊಂದು ಮೆಡಿಸಿನ್ ಯೂಸ್ ಮಾಡ್ಕೋಬೇಕು, ನಾಟಿ ಮೆಡಿಸಿನ್ ಯೂಸ್ ಮಾಡ್ಬೋದು ಆ ಟೈಮಲ್ಲಿ.
ಈ ಅಜೋಲಾ ಕೊಡ್ತಾರೆ ಅಂತಾರಲ್ಲ, ನೀವು ಅಜೋಲಾ ಏನಾರು ಮಾಡ್ತೀರಾ?
ಸರ್, ಅಜೋಲ ಈಗ ರೆಡಿ ಮಾಡ್ತಿದ್ದೀವಿ.
ಹ್ಮ್ ಹ್ಮ್.
ಅದು ನಮ್ಮ ಫ್ರೆಂಡ್ಗೆ ಹೇಳಿದ್ದೀನಿ, ಅಂದರೆ ಟ್ಯಾಂಕ್ ಎಲ್ಲ ರೆಡಿ ಮಾಡ್ಸಿದ್ದೀವಿ ಅಜೋಲದು, ಅದಕ್ಕಿನ್ನೂ ಫಿಲ್ ಮಾಡಬೇಕು.
ಹಾಂ ಹಾಂ
ಅಜೋಲನು ಕೊಡ್ಬೋದು ಸರ್, ತುಂಬ ಒಳ್ಳೇದು ಅದೂ.
ಹಾಂ ಹಾಂ.
ಅಂದರೆ ಫುಡ್ ಮೇಂಟೆನೆನ್ಸ್ ಕಮ್ಮಿ ಮಾಡ್ಕೋಬೋದು ಅದರಲ್ಲಿ.
ಹ್ಮ್ ಹ್ಮ್.
ಒಂದು ಒನ್ ಟೈಮ್ ಫುಡ್ನ ಅದು ಕಂಟ್ರೋಲ್ ಮಾಡುತ್ತೆ
ಈ ಬೆಳ್ಳುಳ್ಳಿ ರಸ ಮತ್ತೆ ಆ, ಶುಂಠಿ ರಸ, ಅರಿಶಿನ, ಬೆಲ್ಲ ಇದೆಲ್ಲ ನೀರ್ಗೆ ಹಾಕ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನೇತಕ್ಕೆ ಸರ್?
ಸರ್. ಅದನ್ನು ಮಾಡ್ಬೋದು.
ಹಾಂ
ಅದರಿಂದ ಏನಾಗುತ್ತೆ ಅಂದ್ರೆ ಈಗ ನಮ್ಗೆ ಹೆಂಗೆ ಶೀತ, ನೆಗಡಿ, ಕೆಮ್ಮು ಅಂತೆಲ್ಲ ಬರುತ್ತೆ, ಅವಕ್ಕೂ ಅದೇ ರೀತಿ ಇರುತ್ತೆ ಸಿಂಟಮ್ಸ್ಗಳು.
ಹಾಂ ಹಾಂ ಹಾಂ.
ಯಾವಾಗ ನಾವು ಇದನ್ನೇನು ಯೂಸ್ ಮಾಡ್ತೀವಿ ಅದಕ್ಕೆ ಏನು ಅಂದ್ರೆ ಬಂದರೂ ಕೂಡ ತಡ್ಕೋಬೋದ ಶಕ್ತಿ ಬರುತ್ತೆ ಅದರಲ್ಲಿ.
ಹ್ಞೂ
ಬೆಳ್ಳುಳ್ಳಿ, ಶುಂಠಿ, ಬೆಲ್ಲ, ಅರಿಶಿನ.
ಹ್ಞೂ ಹ್ಞೂ ಹ್ಞೂ
ಅರಿಶಿನ ಏನು ಮಾಡಬೇಕು ಅಂದ್ರೆ ಅರಿಶಿನ ಕೊನೆನೇ ಕುಟ್ಟಿ ಪುಡಿ ಮಾಡಿ ತಂದು ಮಡಿಕೋಬೇಕು ನಾಟಿ ಕೋಳಿಗಾದ್ರೆ.
ಹ್ಞೂ ಹಾಂ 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 ಹಾಂ.
ತುಂಬ ಡಬಲ್ ವರ್ಕ್ ಮಾಡುತ್ತೆ ನಿಮ್ಗೆ ಅದು. ಅಂಗಡಿಲಿ ಸಿಗೋ ಅರಿಶಿನ ಪುಡಿ ಅಷ್ಟು ಕಂಟ್ರೋಲ್ ಇರಲ್ಲ ನಿಮ್ಗೆ, ಅದು ಶುದ್ಧವಾಗಿರಲ್ಲ.
ಶುದ್ಧವಾಗಿರಲ್ಲ ಅದು.
ನೀವೇ ಒಣಗಿಸಿ ಪುಡಿ ಮಾಡ್ಕೊಬಂದು ಬಂದ್ರೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ನಿಮ್ಗೆ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಈಗ ಅದನ್ನೇನು ನೀವು ಮಾಡ್ತಾ ಇಲ್ಲ ಈಗ ಸದ್ಯಕ್ಕೆ?
ಕೊಡ್ತೀವಿ ಸರ್ ನಾವು ಅವಾಗ ಅವಾಗ.
ಅವಾಗವಾಗ ಕೊಡ್ತೀರಾ?
ಹಾಂ, ಮಿನಿಮಮ್ ಅಂದರೆ ಒಂದು ಹದಿನೈದು ದಿನಕ್ಕೆ ಒಂದ್ಸಲ ಆದ್ರೂ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಜಾಸ್ತಿ ಕಾಳು ಮೆಣಸು ಹಾಕುವಷ್ಟು ಹಾಕ್ಕೊಟ್ರು ತುಂಬ ಒಳ್ಳೆಯದು ಕೋಳಿಗಳಿಗೆ.
ಕಾಳು ಮೆಣಸು ತಿಂತಾವ ಅವು?
ತಿಂತವೆ, ರೂಢಿ ಮಾಡ್ಬೇಕು ಅವಕ್ಕೆ.
ಅದನ್ನು ಚೂರು ಮಾಡಿ ಪುಡಿ ಮಾಡಿ.
ಹಾಂ, ಒಂದೊಂದು ಕಾಳು ಕೊಟ್ಟರೆ ಒಂದು ವಾರಕ್ಕೆ ಒಂದು ನಾಲ್ಕೈದು ಕಾಳು ತಿಂದರೆ ಅದು ಅವಕ್ಕೆ ಯಾವುದೇ ರೀತಿ ಸ್ವಲ್ಪ ಶೀತದ ಸಿಂಟಮ್ಸು ಕಮ್ಮಿ ಆಗುತ್ತೆ ಅವಕ್ಕೆ.
ಹಾಂ. ನೀವೇನು ಫೀಡ್ಸ್ ಒಳಗಡೆ ಅಕ್ಕಿ ನುಚ್ಚು ಅದ್ರೊಳಗಡೆ ಹಾಕಿ ಕೊಟ್ಬಿಡ್ತೀರಾ ಅದು?
ಹಾಂ, ಒಳಗಡೆ ಹಾಕಿ ಕೊಡ್ತೀವಿ, ತಿಂತಾವೆ ಅವು, ಅದೇನು ಇದು ಮಾಡಲ್ಲ ಅವು.
ಅದೇನು ತಿಂತವೆ ಚೆನ್ನಾಗಿ.
ಹಾಂ,
ಬೇರೆ ಇನ್ಯಾವ ಸೊಪ್ಪು ತರಕಾರಿಗಳು ಅವು ಇವು ಎಲ್ಲ ಇಲ್ಲಿ?
ಈಗ ಸಂತೆಯಲ್ಲಿ ಸಿಗುತ್ತಲ್ಲ ಈ ಮೆಂತ್ಯ ಸೊಪ್ಪು, ಸಂತೆಗಳಲ್ಲಿ ಜಾಸ್ತಿ ಇದ್ದಾಗ ಸೊಪ್ಪುಗಳು ಮಾತ್ರ, ಬೇರೆ ಯಾವುದು ನಾವು ತರಕಾರಿ ಯಾವುದು ಇದು ಮಾಡ್ತಿಲ್ಲ, ಸೊಪ್ಪುಗಳೇ ಸಿಗುತ್ತೆ ಜಾಸ್ತಿ, ಅವನ್ನ ತಂದು ಕೊಡ್ತಿದ್ದೀವಿ.
ಹಾಂ. ಹ್ಞೂ ಹ್ಞೂ. ಈಗ ಸಾಮಾನ್ಯವಾಗಿ ಒಂದು ನೂರು ಕೋಳಿಗೆ ಹತ್ತು ನೂರು ಕೋಳಿ ಅಥವಾ ಐನೂರು ಕೋಳಿ ಹಿಂಗೆ ಸಾಕ್ತಾರಲ್ಲ, ಅವ್ರಿಗೆ ಫ್ರೀ ರೇಂಜಲ್ಲಿ ಸಾಕಬೇಕು ಅಂತ ಹೇಳಿದ್ರೆ ಎಷ್ಟು ಜಮೀನು ಇರಬೇಕಾಗುತ್ತೆ?
ಹ್ಞೂ ಸರ್, ನಾವು ಸಾವಯವವಾಗಿ ನಾವು ವ್ಯವಸಾಯ ಮಾಡ್ತೀವಿ ಮಾಡ್ತೀವಿ ಅಂದರೆ ಒಂದು ಎಕರೆಯಲ್ಲಿ ಮಿನಿಮಮ್ ಒಂದು ನೂರೈವತ್ತು ಕೋಳಿ ಒರಿಜಿನಲ್ ಸಾಕ್ಬೋದು ಸರ್.
ಹಾಂ.
ಅವಕ್ಕೆ ಯಾವುದೇ ರೀತಿ ಏನು ಅತಿಯಾಗಿ ಫುಡ್ಡು ತೊಗೊಳ್ಳಲಾಗ ಮೇಯ್ನ್ ಏನು ಅಂದರೆ ರಸಗೊಬ್ಬರಗಳನ್ನು ಯೂಸ್ ಮಾಡಬಾರ್ದು ಭೂಮಿಗೆ, ಮಲ್ಚರಿಂಗ್ ಮಾಡಬೇಕು.
ಹ್ಞೂ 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 ಹ್ಞೂ
ಮತ್ತು ಅವಾಗವಾಗ ಯಾವುದಾದ್ರೂ ಈ ಕಬ್ಬು ಗದ್ದೆ ಇದಿರ್ತದೆ ನೋಡಿ,
ಹ್ಞೂ ಹ್ಞೂ ಹ್ಞೂ
ತರ್ಗಿರ್ತದೆ ನೋಡಿ ಅದು, ಮತ್ತು ಅಡಿಕೆ ಎಲೆಗಳು, ಈ ಸೊಪ್ಪು ಸದೆ ಎಲ್ಲಾರ ಮರ ಗಿರ ಕಡ್ದಾಗ ಅದನ್ನು ಮಲ್ಚರಿಂಗ್ ಮಾಡ್ಕೊಂಬಂದು ಅವಾಗವಾಗ ನೀರು ಕೊಟ್ಕೊ ಬಂದರೆ ಅದಕ್ಕೆ ಆಟೋಮೆಟಿಕ್ ಹುಳಗಳು ಉತ್ಪತ್ತಿಯಾಗಿ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ
ಅವಾಗ ಮತ್ತೆ ಇನ್ನೊಂದೇನು ಅಂದರೆ ಭೂಮಿನ ಇವೇ ಉಳುಮೆ ಮಾಡ್ದಂಗೂ ಆಗುತ್ತೆ, ಪ್ಲಸ್ ಅವಕ್ಕೆ ಫುಡ್ಡು ಸಿಗುತ್ತೆ ಅಲ್ಲೇನೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತೋಟನೂ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ, ಗೊಬ್ಬರಗಳನ್ನು ಆಟೋಮೆಟಿಕ್ ಗೊಬ್ಬರ ಅಲ್ಲೇ ಕ್ರಿಯೇಟ್ ಆಗ್ತಾ ಇರುತ್ತೆ, ಫಲವತ್ತು ಆಯ್ತಾ ಇರುತ್ತೆ, ತೋಟನೂ ಕೂಡ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಒಂದು ನೂರು, ನೂರೈವತ್ತು, ಇನ್ನೂರು ಇಷ್ಟನ್ನೇ ಸಾಕೊಂಡು ಕೂತ್ಕೊಂಡ್ರೆ ವರ್ಷಕ್ಕೆಲ್ಲ ನಿಮಗೆ ಅದರಿಂದ ಮ ಒಬ್ಬ ಮನುಷ್ಯನ ಫ್ಯಾಮಿಲಿ ಸಾಕುವಷ್ಟು ಆದಾಯ ಅದರಲ್ಲಿ ಬರುತ್ತಾ ಸರ್?
ಅಂದ್ರೆ ಏನು ಗೊತ್ತಾ ಸರ್, ಇದು ನಾವು ಇದನ್ನೇ ನಂಬ್ಕೊಂಡು ಮಾಡಬಾರ್ದು, ಪಾರ್ಟ್ ಟೈಮ್ ಆಗಿ ಯೂಸ್ ಮಾಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್.
ಮತ್ತೇನು ಅಂದ್ರೆ ಮನ್ಸು ನೆಮ್ಮದಿನೂ ಇದು.
ಹ್ಮ್.
ಕೆಲವೊಂದು ಏನು ಇಲ್ಲ, ಯಾವಾಗ್ಲೂ ಬರೀ ನಾವು ಸಿಟಿಲೇ ಇರ್ತೀವಿ ಅಂದ್ರೆ ಆಗಲ್ಲ. ಕೆಲ ಸ್ವಲ್ಪ ಬೇರೆ ಕಡೆನೂ ಗಮನ ಕೊಡ್ಬೇಕು ಅಂದಾಗ ಇದನ್ನು ಸ್ವಲ್ಪ ಪಾರ್ಟ್ ಟೈಮ್ ಆಗು ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಿಂದ ಏನಿಲ್ಲ, ಒಂದ್ ತಿಂಗಳಿಗೆ ಏನೇ ಮಾಡಿದ್ರು ಒಂದ್ ಮೂವತ್ತರಿಂದ ನಲ್ವತ್ತು ಕೋಳಿ ನಾವು ಮಾರಿದ್ರು ಒಂದ್ ಒಂದ್ ಮೂವತ್ತೈದು ಸಾವಿರನೇ ಬರ್ತದೆ ಅನ್ಕೊಳ್ಳಿ.
ಹ್ಮ್. ಹ್ಮ್. ಹಾಂ ಹಾಂ.
ಈಗ ಹತ್ತು ಸಾವಿರ ಖರ್ಚೆ ತೆಗೆದಾಕಿ ಅದರಲ್ಲಿ ಹ್ಮ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಒಂದು ಇಪ್ಪತ್ತೈದು ಸಾವಿರಕ್ಕೆ ಮೋಸ ಆಗಲ್ಲ ಅಂತೀರಿ.
ಹಾ, ಹೆಂಗು ಬೇರೆದಕ್ಕೆಲ್ಲ ಯೂಸ್ ಆಗುತ್ತೆ, ಮನೆ ಮೇಂಟೆನೆನ್ಸ್ ಆಗ್ಬೋದು, ಈಗ ಮಕ್ಳು ಏನಾದ್ರು ಫೀಸ್ ಕಟ್ಬೇಕಾದ್ರೂ ಆಗ್ಬೋದು.
ಹ್ಮ್. ಹ್ಮ್.
ಹೆಂಗೆ ಅಂದ್ರೂ ಇಪ್ಪತ್ತು ಸಾವಿರ ಅಂತೂ ಸಿಗುತ್ತೆ ಸರ್ ಕೈಗೆ.
ಆ, ಇದಕ್ಕೆ ಶೆಡ್ ಸಾಮಾನ್ಯವಾಗಿ ಎಷ್ಟು ಬೇಕಾಗುತ್ತೆ ಸರ್? ಯಾವ ಥರ ಶೆಡ್ ಬೇಕಾಗುತ್ತೆ?
ತೋಟದಲ್ಲಿ ಇದಿದ್ರೆ ಏನಂದ್ರೆ ಫೆನ್ಸಿಂಗು ಮತ್ತೆ ಯಾವುದೇ ತೊಂದರೆ ಏನಿಲ್ಲ ಅಂದ್ರೆ ಬಿಡ್ಬೋದು, ಏನ್ ತೊಂದರೆ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ರಾತ್ರಿ ಟೈಮು ಹೊರಗಡೆನೆ ಬಿಡ್ಬೋದು. ಈ ಮರ ಗಿರ ಏನಾದ್ರು ಕಟ್ಬಿಟ್ರೆ ಅವು ಮರದ ಮೇಲೆ ಕೂತ್ಕೋತವೆ.
ಹಾಂ. ಹಾಂ ಹಾಂ. ಈಗ ರಾತ್ರಿ ಟೈಮು ನಿಮ್ಮದು ಈ ಗೂಡೊಳಗೆ ಬಂದ್ಬಿಡ್ತವ ಸರ್?
ಹಾ, ಆರೂವರೆ ಏಳು ಗಂಟೆ ಆಯ್ತದಂಗೆನೆ ಅವೇ ಬಂದ್ಬಿಡ್ತವೆ.
ಅದು ಇದೇ ಗೋ ಇದೇ ಮನೆ ಗೂಡು ಸರ್ ಇದು?
ಹಾ
ಈ ಮನೆಯೊಳಗೆ ಬಿಟ್ಬಿಡ್ತೀರಿ ರಾತ್ರಿ ಟೈಮು ಒಳಗಡೆ ಬಿಟ್ಬಿಡ್ತೀರಿ.
ಹಾ, ಒಳಗಡೆ ಬರ್ತಾವ ಅವು.
ಇಲ್ಲಿ ಹೊರಗಡೆ ಫ್ರೀ ರೇಂಜಲ್ಲಿ ಮೇಯ್ತಾ ಹೋಗ್ತವೆ.
ಹಾ
ಇಲ್ಲೆಲ್ಲ ಬರೀ ಏನು ಹುಂಜಗಳಿದೆಯಲ್ಲ ಸರ್?
ಸರ್, ಇದು ಸ್ವಲ್ಪ ಹಿಂಸೆ ಕೊಡುತ್ತೆ ಏಟೆಗಳಿಗೆ ಜಾಸ್ತಿ.
ಹಾಂ ಹಾಂ.
ಅದರಿಂದ ಸ್ವಲ್ಪ ಈಗ ಏಜ್ ಆಗ್ತಿದೆ ಅವಕ್ಕೆ, ಆಲ್ಮೋಸ್ಟ್ ಈಗ ಅವಕ್ಕೆ ಹತ್ತು ತಿಂಗಳ ಮೇಲೆ ತುಂಬ್ತಿದೆ ಅವಕ್ಕೆ.
ಹ್ಞೂ ಹ್ಞೂ.
ಅದರಿಂದ ಸ್ವಲ್ಪ ಏಟೆಗಳನ್ನ ತಾಯಿಗೋಳಿಗಳನ್ನ ಮೇಯ್ಗ್ ಬಿಡಲ್ಲ ಇವು.
ಹಾಂ, ಏಟೆಗಳೆಲ್ಲ ಅಲ್ಲಿ ಮೇಯ್ತಾ ಇದೆಯಾ?
ಆ ಏಟೆಗಳೆಲ್ಲ ತಾಯಿಗೋಳಿ ಆ ಕಡೆ ಇದೆ, ಒಂದ್ ನಾಲ್ಕೈದು ಹುಂಜ ಮಾತ್ರ ಇಟ್ಕೊಂಡಿದೀವಿ.
ಹಾಂ ಹಾಂ ಹಾಂ. ಹಾಂ.
ಅದರಿಂದ ಇವು ಇವನ್ನ ಇಲ್ಲಿಗೆ ಹಾಕಿದ್ದೀವಿ.
ಹಾಂ, ಅಲ್ಲಿ ಮೇಯ್ತಾವೆಲ್ಲ.
ಹಾ, ತೋಟದಲ್ಲಿದೆ ಸರ್ ಅವು.
ಹಾಂ, ತೋಟದಲ್ಲಿದೆ. ಈಗ ರೈತರು ತಮ್ಮ ಕೃಷಿ ಚಟುವಟಿಕೆ ಜೊತೆಲಿ ಇದನ್ನ ಮಾಡಿದ್ರೆ ಏನು ಲಾಸ್ ಏನಿಲ್ಲ ಅಂತೀರಾ ಸರ್?
ಸರ್, ಯಾವ ಕಾರಣಕ್ಕೂ ಲಾಸ್ ಆಗಲ್ಲ ಅವ್ರಿಗೆ, ಇದು ಉಳಿತಾಯ.
ಹಾಂ.
ಇದು ಒಂದು ನಿಮ್ಗೆ ಆರ್ಥಿಕವಾಗೂ ಉಪಯೋಗ ಆಗುತ್ತೆ.
ಹಾಂ ಹಾಂ. ಹ್ಞೂ.
ಎರಡನೇದು ತೋಟಕ್ಕೆ ನಿಮ್ಗೆ ಗೊಬ್ಬರ ಹಾಕುವಂಗಿಲ್ಲ.
ಹ್ಞೂ.
ಒಂದ್ ಎಕರೆಗೆ ನೂರ್ ಕೋಳಿ ಸಾಕೊಂಡ್ರೆ ನೀವು ಗೊಬ್ಬರನೇ ಬೇಡ, ಅವೇ ಎಲ್ಲ ಗೊಬ್ಬರನೂ ಹಾಕಿ ಅವೇ ಉಳುಮೆನೂ ಮಾಡ್ತಾವೆ ನಿಮ್ಗೆ.
ಹ್ಞೂ. ಹಾಂ ಹಾಂ.
ಎಂತ ಕಳೆ ಇದ್ರು ಕೂಡ ಆ ಕಳೆನೂ ತಿಂದು ಉಗುರಲ್ಲೆಲ್ಲ ಕೆರೆಯುತ್ತಲ್ಲ, ಬೇರೆ ಎಲ್ಲ ಕಿತ್ತಾಕ್ತಾವಾಗ.
ಹ್ಞೂ. ಹ್ಞೂ. ಈಗ ಒಳಗಡೆ ನೀವು ಭತ್ತದ ಜೆಳ್ಳು ಈ ಈ ಥರ ಮರದ ಒಟ್ಟು ಈ ಥರ ಹಾಕೊಂಡಿದ್ದೀರಾ ಸರ್?
ಹೌದು ಸರ್, ಕೆಲವರು ಮಣ್ಣುನು ಹಾಕ್ತಾರೆ, ನಾವು ಒಟ್ಟು ಸಿಗುತ್ತೆ, ಮರದ ಒಟ್ಗಳು ಸಿಗುತ್ತೆ.
ಹಾಂ. ಹಾಂ ಹಾಂ. ಹಾಂ ಹಾಂ.
ಅದೇನು ಅಂದ್ರೆ ಇದನ್ನ ಬೇಗ ರಸನ ಬೇಗ ಹೀರ್ಕೊಳ್ಳುತ್ತೆ, ಅದರಿಂದ ಸ್ವಲ್ಪ ಅದನ್ನ ನಾವು ಯೂಸ್ ಮಾಡ್ತಿದೀವಿ.
ಹ್ಞೂ ಹ್ಞೂ ಹ್ಞೂ. ಅದನ್ನ ನೀವು ಒಂದು ಬ್ಯಾಚ್ ಆದ ತಕ್ಷಣ ನೀವು ತೆಗೆದು ಬಿಡ್ತೀರಾ? ಅದು ತೆಗೆದ್ಬಿಟ್ಟು
ಬ್ಯಾಚ್ ಏನಿಲ್ಲ ಸರ್, ಮ್ಯಾಕ್ಸಿಮಮ್ ಅದು ಸ್ವಲ್ಪ ಒಂದು ಎಂಟರಿಂದ ಹತ್ತು ದಿವಸ ಹನ್ನೆರಡು ದಿವ್ಸಕ್ಕೆ ಒಂದ್ಸರಿ ಚೇಂಜ್ ಮಾಡ್ಬಿಡ್ಬೇಕು ಅದು.
ಹಾಂ. ಚೇಂಜ್ ಮಾಡ್ತೀರಿ.
ಹೌದು, ಆ ಚೇಂಜ್ ಮಾಡೋದ್ರಲ್ಲಿ ಒಂದು ನಾಲ್ಕು ಮರಕ್ಕೆ ಹಾಕಿದ್ರೆ ಅದು ಒಳ್ಳೆ ಗೊಬ್ಬರ ಸರ್ ಅದಕ್ಕೆ.
ಹ್ಞೂ ಹ್ಞೂ. ಈಗ ಇದು ಏನ್ಗಳು ಬರ್ತವೆ ಅಂತ ಹೇಳ್ತಾರಲ್ಲ ಸರ್, ಯಾವ ಥರ ಅದು?
ಹಾ ಸರ್, ಅದು ಕೋಳಿ ಏನ್ ಏನಕ್ಕೆ ಬರುತ್ತೆ ಅಂದ್ರೆ, ಒಂದು ಕೋಳಿ ಮ್ಯಾಕ್ಸಿಮಮ್ ಮೂರಿಂದ ನಾಲ್ಕು ದಿವಸ ಎಲ್ಲೂ ಹೊರಗಡೆ ಹೋಗ್ದೇನೆ, ಈ ಮಣ್ಣು ಸ್ನಾನ ಅಂತ ಕರಿತೀವಿ ಅದಕ್ಕೆ, ಅವು ಮಣ್ಣ ಸ್ನಾನ ಮಾಡ್ತಾವೆ ಅವು.
ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಆ ಬಿಸಿಲು ಎಲ್ಲಿ ಕಾಣುತ್ತೆ ಅಲ್ಲಿ ಹೋಗಿ ಮಣ್ಣಿನ ಮೈಕೆಲ್ಲ ಹಚ್ಕೋತವೆ.
ಹಾಂ ಹಾಂ ಹಾಂ. ಹ್ಞೂ.
ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಕೋಳಿ ಏನ್ಗೆ ಶಾಕ್ ಅಂದ್ರೆ ಆಗಲ್ಲ ಅವಕ್ಕೆ.
ಹಾಂ ಹಾಂ ಹಾಂ.
ಯಾವಾಗ ಈ ಮಣ್ಣನ್ನ ಬಿಸಿ ಮಣ್ಣನ್ನ ಅವಕ್ಕೆಲ್ಲ ಹಚ್ಕೋತವೆ, ಇದ್ರೂ ಸತ್ತೋಗುತ್ತೆ ಅದು.
ಹಾಂ.
ಈ ಕಾವಿ ಕುಂತಾಗ ಕಾಮನ್ ಆಗಿ ಕೋಳಿ ಏನ್ ಆಗೇ ಆಗುತ್ತೆ.
ಹಾಂ. ಹಾಂ.
ಮೇನ್ ಏನು ಅಂದ್ರೆ ಕಾವಿ ಕುಣ್ಸೋ ಜಾಗದಲ್ಲಿ ಜಾಸ್ತಿ ಈಗ ಇವು ಇರ್ತಾವಲ್ಲ, ಕಸ ಹಾಕ್ತಾವಲ್ಲ, ಆ ಕಸನ ಕಾವಿ ಕೋಳಿ ಟೈಮ್ ಕುಣ್ಸೋ ಟೈಮಲ್ಲಿ ಅಲ್ಲಿದಲ್ಲೇ ತೆಗೆದ್ಬಿಡ್ಬೇಕು ಅದನ್ನ.
ಹಾಂ ಹಾಂ ಹಾಂ
ಈಗ ಅಲ್ಲೇ ಗಲೀಜ್ ಮಾಡಿದ್ರೆ ಕೋಳಿ ಏನ್ ಬರೋದೇ ಅದರಿಂದಾನೆ.
ಹಾಂ ಅಲ್ಲಿದಲ್ಲೇ ತೆಗೆದು ಈ ಬ್ರೂಡಿಂಗ್ ಟೈಮಲ್ಲೂ ತೆಗೆದು ಬಿಡ್ಬೇಕಾ ಸರ್ ಅದು?
ಹೌದು, ಹೊರಗಡೆ ಈಗ ಮೈಗ್ ಬರ್ತಾವಲ್ವಾ, ಮೈಗ್ ಬಂದಾಗಲೇ ಕಸ ಹಾಕೋದು.
ಹಾಂ ಹಾಂ ಹಾಂ
ಆಗ ಹಾಕದ್ ಒನ್ ಅವರ್ ಎರಡಲ್ಲೇ ತೆಗೆದ್ಬಿಡ್ಬೇಕು ಅದನ್ನ. ನಾವ್ ಯಾವಾಗ ಎರಡು ದಿವಸ ಮೂರ್ ದಿವಸ ಹಂಗೆ ಬಿಟ್ಬಿಡ್ತೀವಿ, ಏನೂ ಆಗಲ್ಲ ಕ್ಲೀನ್ ಮಾಡ್ಕೋಬೋದು ಅಂದ್ಬಿಟ್ಟು, ಅಲ್ಲೇನೆ ಅವಕ್ಕೆ ತೊಂದರೆ ಆಗೋದು, ಕೋಳಿ ಏನಾಗ್ಲೇ ಜಾಸ್ತಿ ಆಗೋದು.
ಹಾಂ ಹಾಂ ತೊಂದರೆ ಆಗಲೇ ಜಾಸ್ತಿ ಆಗೋದು.
ಹೌದು.
ಹ್ಞೂ. ಕಡೆಯದಾಗಿ ರೈತರಿಗೆ ಈ ನಾಟಿ ಕೋಳಿ ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಸಾಕಾಣಿಕೆಲಿ?
ನಾಟಿ ಕೋಳಿ ಅಂದ್ರೆ ಏನು ಗೊತ್ತಾ ಸರ್, ಅಂದ್ರೆ ತುಂಬಾ ಒಳ್ಳೇದೇ ನಾಟಿ ಕೋಳಿ ಮಾಡೋದು.
ಹ್ಞೂ ಹ್ಞೂ
ಮತ್ತೇನು ಅಂದ್ರೆ ಈಗ ನಿಮ್ಗೆ ಜಮೀನಿಲ್ಲ ಸರ್, ನಂಗೆ ಎಕರೆಗಟ್ಲೆ ಇಲ್ಲ ಅಲ್ವಾ, ಒಂದ್ ಹತ್ತು ಕುಂಟೆ ಇಪ್ಪತ್ತು ಕೋಳಿ ಸಾಕಿ ಸರ್.
ಹ್ಞೂ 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 ಹ್ಞೂ
ಹಾ, ನಿಮ್ಮ ಮನೆಗೂ ಯೂಸ್ ಆಗುತ್ತೆ.
ಹ್ಞೂ
ಇಪ್ಪತ್ತು ಕೋಳಿ ಅಂದ್ರೆ ಒಂದು ಬರೀ ಒಂದು ತಿಂಗಳಿಗೆ ಬರೀ ಐದು ಕೋಳಿ ಮಾರಿ ನೀವು, ಐದು ಸಾವಿರ ರೂಪಾಯಿ ಸಿಗುತ್ತೆ.
ಹ್ಞೂ
ಮನೆ ಖರ್ಚಿಗೆ ಐದು ಸಾವಿರ ರೂಪಾಯಿ ಸಾಕಾಗತ್ತೆ.
ಹ್ಞೂ
ಮತ್ತೆ ಮನೆ ಅಕ್ಕಪಕ್ಕ ಯಾವುದೇ ರೀತಿ ಕಳೆ ಗಿಳೆ ಇದ್ಯಾವುದು ಅಷ್ಟು ಬರಲ್ಲ, ಸೇಫ್ ಆಗು ಇರುತ್ತೆ
ಹ್ಞೂ ಹ್ಞೂ. ಈಗ ನಾ ಮೊಟ್ಟೆ ಮೊಟ್ಟೆಗೆ ಸಾಕಿದ್ರೆ ನಾಟಿ ಕೋಳಿನೆಲ್ಲ ಒಳ್ಳೇದು, ಮಾಂಸಕ್ಕಾಗಿ ಮಾಡಿದರೆ ಒಳ್ಳೇದು ಸರ್?
ಸರ್. ಎರಡು ಯೂಸೇ ಆಗೋದು. ಅಂದ್ರೆ ಮೊಟ್ಟೆ ಬೇಕು ಅಂದ್ರೆ ನಿಮ್ಗೆ ಸ್ವಲ್ಪ ಒಂದು ಎರಡು ವರ್ಷ ಮೂರು ವರ್ಷ ಹಂಗ್ ತಗೊಂಡು ಹೋಗ್ಬೇಕು.
ಹಾಂ ಹಾಂ
ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಮೊಟ್ಟೆ ಮೊಟ್ಟೆ ಇಡೋ ಕೋಳಿಗಳನ್ನೇ ಬೇರೆ ಮಾಡ್ಕೊಳ್ಳಿ.
ಹಾಂ ಹಾಂ
ಹಾ, ಅವನು ಇದಾಗತ್ತೆ.
ಹ್ಞೂ
ಮಾಂಸಕ್ಕೆ ಒಂದು ಅತಿಯಾಗಿ ಕೊಡಬಾರ್ದು. ಹುಂಜಗಳು ಬಂದ್ರು ಅದನ್ನ ಮಾರ್ಬಿಡಿ ನೀವು. ಒಂದು ಏಕೆಂದ್ರೆ ಎಂಟರಿಂದ ಹತ್ತು ಯಾಟೆಗಳಿಗೆ ಒಂದು ಹುಂಜ ಸಾಕು.
ಹ್ಞೂ ಹ್ಞೂ
ಅದು ಬ್ರೂಡಿಂಗ್ ಏನೇ ಆಗ್ಲಿ ಸಾಕು ಅದಕ್ಕೆ.
ಹ್ಞೂ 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 ಹ್ಞೂ.
ಅದರಿಂದ ಏನ್ ಮಾಡ್ಬೇಕು ಅಂದ್ರೆ,
ಈಗ ಒಂದು ನೂ ನೂರು ಕೋಳಿ ಸಾಕ್ತೀವಿ ಅಂದರೆ ಅದರಲ್ಲಿ ಕ್ರಾಸಿಂಗ್ಗೆ ಎಷ್ಟು ಹುಂಜ ಬೇಕಾಗುತ್ತೆ ಸರ್?
ಹಾ ಹ್ಮ್ ಸರ್ ಮ್ಯಾಕ್ಸಿಮಮ್ಮು ಒಂದು ನೂರು ಕೋಳಿಗೆ ಒಂದು ಹತ್ತಿದ್ರೆ ಸಾಕು ಸರ್, ಹತ್ತರಿಂದ ಹನ್ನೆರಡು ಸಾಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಹುಂಜಗಳದ್ದು ಸೈಲೆಂಟ್ ಆಗಿರೋ ಹುಂಜಗಳು ಇರ್ತವೆ, ಈ ತರ ಈ ಗಲ ಗಲಾಟೆ ಮಾಡೋದು ಯಾವ್ದು ಇರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಅಂಥವನ್ನ ಆಯ್ಕೆ ಮಾಡಿ ಜಾಸ್ತಿ ನೀವು. ಹಾ, ಅವು ಜಾಸ್ತಿ ಯಾಟೆಗಳನ್ನ ಡಿಸ್ಟರ್ಬ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಜಾಸ್ತಿ ಹುಂಜ ಇದ್ದಷ್ಟು ವಿಪರೀತ ಕಾಟ ಕೊಡ್ತವೆ ಇವಕ್ಕೆ ಅಂತ ಹೇಳ್ತಾರಲ್ಲ.
ಅಂದ್ರೆ ಏನಕ್ಕೆ ಅಂದ್ರೆ ಮೊಟ್ಟೆಗಳ ಸಂಖ್ಯೆ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಏಕೆಂದ್ರೆ ಅವು ಸ್ಟ್ರೆಸ್ ಆಗ್ಬಿಡುತ್ತೆ ಸರ್ ಅವಕ್ಕೆ, ಅವು ಬೆಳವಣಿಗೆ ಆಗಲ್ಲ, ಮೇಯ್ಗೆ ಬಿಡಲ್ಲ ಇವು.
ಹ್ಞೂ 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 ಹ್ಞೂ
ಎರಡನೇದೇನು ಅಂದ್ರೆ ಮತ್ತೆ ಕಾವಿಗೆ ತುಂಬಾ ಕಷ್ಟ ಕೂತ್ಕೊಳ್ಳೋದು ಅವು.
ಹ್ಞೂ ಹ್ಞೂ
ಹಾ, ಸಣ್ಣ ಆಗ್ಬಿಡುತ್ತೆ. ಯಾವಾಗ ಕಾವು ಕೂತ್ಕೋ ಟೈಮಲ್ಲಿ ಅವು ಟೈಮ್ ವೇಸ್ಟ್ ಮಾಡುತ್ತೆ. ಈಗ ಮ್ಯಾಕ್ಸಿಮಮ್ ಒಂದ್ ಕೋಳಿ ಕಾವು ಕೂತ್ಕೊಂಡ್ರೆ ಒಂದ್ ಮರಿ ಮಾಡ್ಬೇಕು ಅಂದ್ರೆ ಅದ್ ಮರಿ ಆಕ್ಚುಯಲ್ ಟೈಮಿಗೆ ಒಂದರಿಂದ ಒಂದು ಮುಕ್ಕಾಲು ತಿಂಗಳು ಟೈಮ್ ಬೇಕು ಅವಕ್ಕೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಅವು ಸ್ವಲ್ಪ ಡೆವಲಪ್ ಆಯ್ತಾ ಇರ್ತವೆ ಕೋಳಿಗಳು, ತಾಯಿ ಕೋಳಿಗಳು ಸ್ವಲ್ಪ ಡೆವಲಪ್ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದೇನ್ ಮೊಟ್ಟೆ ಇಟ್ಟಿ ಇನ್ನೇನೋ ಕಾವು ಕೂತ್ಕೋ ಟೈಮ್ ತಿರ್ಗಾ ಇವು ಕ್ರಾಸ್ ಕೂತ್ಕೋತಾವಲ್ವಾ, ಒಂದ್ ವಾರನೂ ಟೈಮ್ ಸಿಗಲ್ಲ ಅವಕ್ಕೆ, ಪುನಃ ಮೊಟ್ಟೆ ಇಡಕ್ ಬರ್ತವೆ.
ಹ್ಞೂ ಹ್ಞೂ
ಆಗ ಇಪ್ಪತ್ ಮೊಟ್ಟೆ ಇಡು ಕೋಳಿ ಹೋಗಿ ಎಂಟು ಮೊಟ್ಟೆ ಹತ್ತು ಮೊಟ್ಟೆಗೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ. ಈಗ ಮೊಟ್ಟೆ ಕಾವಿ ಕೂರಿಸ್ಬೇಕಾದ್ರೆ ಅದನ್ನು ಮರಿ ಮಾಡಿಸೋದಕ್ಕೆ ಎಷ್ಟು ದಪ್ಪ ಇರಬೇಕು, ಇಷ್ಟು ಗ್ರಾಮ್ ಅಂತ ಏನಾದ್ರು ಇದೆಯಾ ಸರ್?
ಹೌದು ಸರ್, ಏನು ಅಂದ್ರೆ ಈಗ ಸೀನಿಯರ್ ಯಾಟೆಗಳಲ್ಲಿ ಮ್ಯಾಕ್ಸಿಮಮ್ ಒಂದು ಒಂದು ವರ್ಷ ಆಗಿರೋ ಕೋಳಿಗಳಲ್ಲಿ ಮಿನಿಮಮ್ ಒಂದು ಸ್ಟಾರ್ಟಿಂಗ್ ಒಂದು ಎರಡು ದಿವಸ ಸ್ಟಾರ್ಟಿಂಗ್ ಇರುತ್ತಲ್ಲ, ಅದೊಂದು ಕೂರಿಸ್ಬಾರ್ದು.
ಹ್ಞೂ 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 ಹ್ಞೂ
ಮತ್ತೆ ಲಾಸ್ಟ್ ಈಗ ಒಂದೊಂದು ಕೋಳಿಗಳು ಎಂಟು ಮೊಟ್ಟೆ ಇಡುತ್ತೆ, ಒಂದು ಹನ್ನೆರಡು ಇಡುತ್ತೆ, ಹದಿನೈದು ಮೊಟ್ಟೆ ಗಂಟು ಇಡ್ತಾವೆ ಕೋಳಿಗಳು.
ಹ್ಞೂ ಹ್ಞೂ ಹ್ಞೂ
ಅವನ್ನ ಮಧ್ಯದ ರೇಂಜಲ್ಲಿ ಇಡಬೇಕು.
ಈಗ ಒಂದು ಕೋಳಿ ಕಾವು ಕೂತ್ಕೊಂಡ್ರೆ ಹತ್ತೊಂಬತ್ತು ದಿನ ಇಲ್ಲ ಇಪ್ಪತ್ತು ದಿನ ಅಷ್ಟ್ರಲ್ಲಿ ಮರಿ ಆಗುತ್ತೆ.
ಹ್ಞೂ ಹ್ಞೂ
ಒಂದೊಂದು ಇಪ್ಪತ್ತು ದಿನದ ಅಂದ್ರೆ ಟೆಂಪ್ರೇಚರ್ ಮೇಲೆ ಡಿಪೆಂಡ್ ಆಗುತ್ತೆ.
ಮರಿ ಆಗುತ್ತೆ. ಹ್ಞೂ ಹ್ಞೂ
ತುಂಬಾ ಮಳೆ ಕೋಲ್ಡ್ ಜಾಸ್ತಿ ಇದ್ದಾಗ ಇಪ್ಪತ್ತು ದಿನ ಇಪ್ಪತ್ತೊಂದು ದಿನಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಒಂದೇ ವೆದರ್ ಇದ್ದಾಗ ಹತ್ತೊಂಬತ್ತು ದಿನಕ್ಕೆಲ್ಲ ಮರಿ ಆಗ್ಬಿಟ್ಟಿರ್ತದೆ.
ಈಗ ನೀವು ತಾಯಿ ಕೋಳಿ ಜೊತೆ ಕಾವು ಕೂರಿಸೋದ್ರಿಂದ ಇದಕ್ಕೆ ಸಪ್ರೇಟಾಗಿ ಈ ಬಲ್ಬಲ್ಲಿ ಕರೆಂಟ್ ಕೊಟ್ಟು ಶಾಖ ಕೊಡುವಂಥದ್ದು ಅವಲ ಅವಶ್ಯಕತೆ ಏನಿಲ್ಲ, ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ಅವೆಲ್ಲ ಮಾಡಬಾರ್ದು. ಕಾವಿ ಕೋಳಿಗೆ ಅದನ್ನ ಮಾಡಲೇಬಾರ್ದು.
ಹಾಂ ಹಾಂ.
ಆ ಏನಕ್ಕೆ ಅಂದ್ರೆ ಅದು ಒಂದೇ ಟೆಂಪ್ರೇಚರ್ ಅಲ್ಲಿ ಮರಿ ಮಾಡ್ಬೇಕದು.
ಈಗ ನಾವು ಹ್ಯಾಚರೀಸಿಂದ ಮರಿ ತಂದಾಗ ಮಾತ್ರ ಅದು ಮಾಡಬೇಕು.
ಹೌದು, ಯಾಕೆಂದ್ರೆ ಅದಕ್ಕೆ ಬ- ಕಾವು ಬೇಕೇ ಬೇಕಲ್ಲ ಸರ್, ಅದು ಕೃತಕವಾಗಿ ಮರಿ ಕಾವು ಕೊಡ್ಬೇಕಲ್ಲ, ಅದರಿಂದ ಅದಕ್ಕೆ ಬೇಕು.
ಹಾಂ. ಹ್ಞೂ ಹ್ಞೂ. ಸರಿ ಸರಿ ಸರ್. ಸರ್, ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಿ ರೈತರಿಗೆ.
ಹಾ, ಧನ್ಯವಾದ.
ಧನ್ಯವಾದಗಳು ಸರ್.